ಸುಸ್ವಾಗತ. Welcome back to her YouTube channel Sandhyavlogs.
Sandhyavlogs. So guys, ನಾನು ಹೋಗ್ತಾ ಇದ್ದೀನಿ. ಜೈ ಶ್ರೀರಾಮ್. ನಂಗೆ ಭಯ ಆಗ್ತೈತೆ.
ಏನ್ದಿಗ್ ಭಯ ಪಡ್ತೀಯ? ಮುಟ್ಟದವ್ರೆ ಹೋಗ ಸಂಧ್ಯಾ, ಏನ್ ಮಾಡಲ್ಲ. ಅವಳ ಡೈಲಾಗ್ ಅವಳಿಗೆ.
ಬೇಡ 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 ಬೇಡ, ಹಾಕ್ಬೇಡ್ರ.
ಹಾಕಲ್ಲ.
ಹಾಕ್ಬೇಡ್ರ ಹುಡುಗರ, ಹಾಕ್ಬೇಡಿ. ಅವಾಗ ಸರಿ ಇಲ್ಲ, ಬಾಕಿ ಬಾಲ್ ಎತ್ಕೊಂಡು ಹೊಂಟೋಗ್ತಾಳೆ.
ನನಗೆ ಗೊತ್ತಿದ್ದು ಸಂಧ್ಯಾ ಹೆಂಗೆ ಆಗತ್ತಂತ.
ಏನ್ ಹೇಳಿದ್ದು? ಮಕ್ಳಂದಿದ್ದು. ಆ ಅಣ್ಣನ ಕೈಲ, ನಮ್ಮೂರೇ ಅವರು, ಅವ್ರ ಕೈಲಿ ಆಡ್ತಾಳೆ. ಹಿಡ್ದಿಲ್ಲ ಇನ್ನೊಂದ್ಸರಿ. ಏ ಇಲ್ಲ ಇಲ್ಲ ಇಲ್ಲ, ಇನ್ನೊಂದ್ಸರಿ ಇನ್ನೊಂದ್ಸರಿ. ಅಯ್ಯೋ, ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾವ್ರೆ ಇವರು.
ಸೊ ಗೈಸ್, ಇವಾಗ ಏನಂದ್ರೆ ಇಲ್ಲಿ ಇದು ಡಬ್ಬ ಯಾರೋ ತಿಂದು ಬಿಸಾಕಿದ ಡಬ್ಬ ಇದು. ನಾವೀಗ ಸಿದ್ಧಗಂಗೆ ಮಠದಲ್ಲಿ ಇದ್ದೀವಿ.
ಹಾಕೊಂಬಂದವಳೆ.
ನನ್ನ ಹತ್ರ ಈಗ ಪ್ಲಾಸ್ಟಿಕ್ ಸ್ನೇಕ್ ಇದೆ. ಸೊ ನನಗೆ ಸಡನ್ ಆಗಿ ಬಂದಿದ್ದ ಐಡಿಯಾ ಏನಂದ್ರೆ, ಯಾಕೆ ನಾವು ಸ್ನೇಕ್ ಪ್ರ್ಯಾಂಕ್ ಮಾಡಬಾರ್ದು ಅಂತ ಅನಿಸ್ತು. ಅದಕ್ಕೆ ಇವಾಗ ಮಾಡಕ್ ಹೊರಟಿದ್ದೀವಿ. ಆದ್ರೆ ನಮಗೆ ಇವಾಗ ಡಬ್ಬ ಇದೆ, ಸ್ನೇಕ್ ಇದೆ, ನನಗೆ ಟೇಪ್ ಬೇಕು. ಆ ಟೇಪ್ ಎಲ್ಲಿದೆ ಅಂತ ಗೊತ್ತಿಲ್ಲ.
ಯಾರಿಗೂ ಕಾಣಿಸ್ತಾನೆ ಇಲ್ಲ ಅದು.
ಸೊ ಇವಾಗ ಟೇಪ್ ಹುಡ್ಕೊಂಡು ಹೊರಟಿದೀವಿ. ಫಸ್ಟು ಟೇಪ್ ಇಸ್ಕೊಬೇಕು ಅಂತ. ಸ್ನೇಕು ಇಲ್ಲಿದೆ, ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ.
ಆ ಸ್ನೇಕ್ನ ಒಂದು ಚಿಕ್ಕ ಹುಡುಗನ ಹತ್ರ ಕದ್ದಿದ್ದವಳು. ಅಮ್ಮ ಬಂತ, ಅಮ್ಮಂಗೆ ಮಾಡ್ಬೇಕು, ಅಮ್ಮಂಗೆ ಮಾಡ್ಬೇಕು. ಯಾಕೆ ನಾನು ಹೆಂಗ್ ಕೂತ್ಕೊಂಡ್ಬಿಟ್ಟೆ?
ಇನ್ನೇನು ಮಾಡೋದಮ್ಮ, ಗಾಡಿ ರೆಡಿ ಇಲ್ಲ,
ಹೋಗೋಣ. ರೆಡಿ ಇಲ್ವಾ? ಯಾಕೆ ಕೆಟ್ಟೋಗೋದಾ?
ಕೆಟ್ಟೋಗದಂತೆ ಯಾವುದೋ ಟೈರು.
ಯಾವುದು ಅನ್ಕೊಂಡೆ, ಕಪ್ಪುದು ತಾನೇ? ಕಪ್ಪು ಬಸ್ಸು ನಮ್ಮ ಬಸ್ಸೇ. ಹಂಗ್ ಡ್ಯಾನ್ಸ್ ಆಡಿರೋದು ನಾವು. ಮೊಬೈಲ್ ನನ್ನ ಹತ್ರ ಐತೆ, ಅದು ಯಾವ ಧೈರ್ಯದ ಮೇಲೆ ಒಳಗ್ತಾಳೋ ವ್ಲಾಗ್ ಮಾಡಬೇಕು, ಆದ್ರೆ ಅದು ಯಾಕೆ ಹಂಗೆ ಹೋಗ್ತಾಳೋ ಗೊತ್ತಿಲ್ಲ. ಅಲ್ಲೋದ್ಲು.
ಗೈಸ್, ನಮ್ಮ ಪುಣ್ಯಕ್ಕೆ ಇಲ್ಲಿ ಸ್ಟೇಷನರಿ ಶಾಪ್ ಇದೆ. ಸೊ ಇವಾಗ ಏನ್ ಮಾಡ್ತೀವಿ ಅಂದ್ರೆ ಟೇಪ್ ಇಸ್ಕೊಳಕ್ ಹೋಗ್ತಾ ಇದೀವಿ. ಟೇಪ್ ಇದೆಯಾ ಅಕ್ಕ? ಅದು ಹಿಂಗೆ ಹಿಂಗೆ ಹಚ್ತಾರಲ್ಲ ಟೇಪ್,
ಟ್ರಾನ್ಸ್ಪರೆಂಟ್
ಟ್ರಾನ್ಸ್ಪರೆಂಟ್ ಟೇಪ್. ಪಾಪ ಹೇಮಂತ್ ಅರ್ಜೆಂಟ್ ಆಗ್ಬಿಟ್ಟು. ನೀವು ಬಸ್ ಹತ್ರ ಹೋಗಿರ, ನಾನು ಬರ್ತೀನಿ, ಸ್ವಲ್ಪ ಕೆಲಸ. ಆಕ್ಚುಲಿ ಈ ಟೈಪ್ ಹುಡುಕ್ತಿದ್ದೆ ನಾನು.
ಲೇಸರ್ ಲೈಟ್ ಇಸ್ಕೊಡು.
ಏನಕ್ಕೆ ಬರಲಿ,
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಾನು ಹುಡ್ಕೋದೇ ಬೇಡ. ಮೀನ್ಸ್ ನಾ ಪವಿನ ಎಲ್ಲ ಅವಳೇ ಹೇಳ್ಬಿಡ್ತಾಳೆ. ಫಸ್ಟ್ ನನ್ ಮುಖ ಬರ್ತಿದ್ಯಾ? ಇಲ್ಲ.
ನಿಂಗೆ ಯಾಕೆ ಬೇಕದು? ಮುಚ್ಕೊಂಡು ಹೋಗಲಿ. ಓ ಅಣ್ಣ, ಏನ್ ಗೊತ್ತಾಗ್ ಬರ್ತಾ ಇದ್ಯಾ?
ಅವನಕ್ಕೆ ಗುದ್ಯಕ್ಕೆ ಬರ್ತಾವನೆ. ಏಯ್,
ಇಲ್ಲಿರೋ ಹುಡುಗರು ಫುಲ್ಲು ಸಂಸ್ಕಾರವಂತರು. ಯಾರಿಗ್ ಮಾಡ್ತೀಯ ಹೇಳು?
ಈ ಟೇಪ್ನ ನೀಟಿಗೆ ಹಿಂಗೆ ಸುತ್ತಬಿಡ್ತೀನಿ.
ಯಾರಿಗ್ ಮಾಡ್ತೀಯ ಪ್ರ್ಯಾಂಕ್ ಹೇಳು?
ಎಲ್ರಿಗೂ ಯಾರು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಮಾಡೋದೇ ಇವಾಗ. ಆದ್ರೆ ಒಬ್ಬೊಬ್ರನ್ನ ಸೈಡ್ ಸೈಡ್ ಕರ್ಕೊಂಡೋಗಿ ಮಾಡ್ಬೇಕು, ಅದು ಇರೋದು. ನನ್ನ ಐಡಿಯಾ ನೋಡಿ ಗೈಸ್, ನಂದು ಒಂದೊಂದಲ್ಲ ಬಾಧೆ. ಸಡನ್ ಆಗಿ ಏನಾದ್ರೂ ತಲೆಗೆ ಬಂದ್ರೆ ಅದನ್ನ ಮಾಡೋ ತನಕ ಸುಮ್ಮನಿರಲ್ಲ.
ಏ ಅದು ಸಡನ್ ಆಗಿ ಏನ್ ಬಂದಿಲ್ಲ. ಏನ್ ಗೊತ್ತಾ, ಅಲ್ಲೊಂದ್ ಚಿಕ್ಕ ಹುಡುಗ ಇದ್ದ, ಅದು ಈಸ್ಕೊಂಡು ಅವ್ರು ಮಡ್ಕೊಂಡಿದ್ರು. ಆಟ ಆಡ್ತಾ ಇದ್ದ ಆ ಹುಡುಗ ಅವ್ರ ಅಮ್ಮ ಜೊತೆ. ಅದನ್ನ ಕಿತ್ಕೊಂಡ್ ಬಂದ್ಬಿಟ್ಟು ಇವಳಿದ್ರೆ ಆಡ್ತಾಳೆ. ಸಡನ್ ಪ್ಲಾನ್ ಟ್ಯಾಲೆಂಟ್ ಹೇಳುತ್ತೆ.
ಆವ್ ನೋಡಿದ ತಕ್ಷಣ ನಂಗೆ ಈ ಪ್ರ್ಯಾಂಕ್ ನೆನಪಾಯ್ತು, ಮಾಡ್ಬೇಕು ಅಂತ ಇದ್ದೆ, ಬಟ್ ಮಾಡಿರ್ಲಿಲ್ಲ. ಇಲ್ಲಿ ಇಷ್ಟೊಂದ್ ಜನ ಅವ್ರೆ, ಒಬ್ಬೊಬ್ರು ಮೇಲೆ ಒಂದೊಂದ್ ಸರಿ ಅಂದ್ರು ನನಗೆ ಹಾ ಭಾರಿ ಕಂಟೆಂಟ್ ಅನ್ಕೊಳ್ಳಿ. ನೀವು ನಕ್ಕಿ ನಕ್ಕಿ ಬೀಳ್ತೀರಾ. ಸಿ, ನಾನು ಓದ್ ತಗೊಂಡಿದ್ದೀನಿ ತಾನೆ ನಿಮ್ನೆಲ್ಲ ನಗ್ಸ್ಬೇಕು ಅಂತ.
ಆಕ್ಚುಲಿ ಏನ್ ಗೊತ್ತಾ, ವರುಣ ಹೇಮಂತ್ ಹತ್ರ ಹೇಳ್ಬಿಟ್ಟು ನನಗ್ ಪ್ರ್ಯಾಂಕ್ ಮಾಡ್ಸೋದಕ್ಕೆ ಅಮೆಝಾನ್, ಫ್ಲಿಪ್ಕಾರ್ಟ್ ಅಲ್ಲೆಲ್ಲ ಹುಡ್ಕೋರೆ ಆಯ್ತಾ. ಇವತ್ತು ಬಸ್ಸಲ್ಲಿ ಬರ್ತಿರ್ಬೇಕಾದ್ರೆ ಹೇಮಂತ ಆ ಪ್ಲಾನ್ ನನಗೆ ಎಕ್ಸಿಕ್ಯೂಟ್ ಮಾಡ್ಬಿಟ್ಟ.
ಹೌದು.
<laughs> You can prank ಮೀಯಾ. ವಿಚಿತ್ರವಾಗಿ ಮಾಡ್ತಾಳೆ, ಅದ್ ಮಾತ್ರ ಗೊತ್ತಾಯ್ತು.
ಅಲ್ಲ, ಇದು ನಿಂಗೆ ಮಾಡೋದೇನೋ ಮಾಡಿದೆ. ಸೊ ಇವಾಗ ಇಲ್ಲಿ ಗೊತ್ತಾಗಲ್ಲ ಅವ್ರಿಗೆ, ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಗೊತ್ತಾಗಲ್ಲ ಅವ್ರಿಗೆ ಒಳಗಡೆ ಏನಿದೆ ಅಂತ. ಹುಡ್ಗ ಆಟ ಆಡ್ತಿದ್ದಾವಿದೆ.
ದುಡ್ಡು ದುಡ್ಡು ಡಿಸ್ಟರ್ಬ್ ಮಾಡ್ತೈತೆ, ನಾನು ಹಿಡ್ಕೊಂತೀನಿ ಬಿಡು.
ಒಂದೊಂದಲ್ಲ ಫಜೀತಿಗಳು ಈ ತರನೇ ಮಾಡೋದು ನಾನು.
ಯಾವ ಇವೆಲ್ಲ
ತರ್ಲೆ ನನ್ ಬೇಡವಾ ಮೀನ್ಸ್ ಹಾಕೋದು ನಿಂಗೆ?
ಬೇಡ, ನಾನೇ ಇದ್ದೀನಲ್ಲ. ಆಫ್ ಮಾಡ್ಲಾ? ಸ್ಟೋರೇಜ್ ಮೊದಲೇ ಡಕೋಟ ಮೊಬೈಲ್, ಐಫೋನು ಸ್ಟೋರೇಜೇ ಇಲ್ಲ.
ಹೌದು, ಹ್ಞೂ ಕಣೆ.
ನಿಜವಾಗ್ಲೂ ಐಫೋನ್ ಡಕೋಟ ಜುಗಾಡ್ ಕೆಲಸ ಮಾಡ್ತಾಳೆ. ಈ ಹುಡುಗರು ಯಾಕನಾಗ್ತಾರೆ? ನಾವು ಬೆಂಗಳೂರು.
ಇವಾಗ ಇದು ಹಿಂಗೆ ಕ್ಲೋಸ್ ಇರುತ್ತೆ ಅನ್ಕೊಳ್ಳಿ, ಅವ್ರ ಎತ್ತಿದ ತಕ್ಷಣ ಎದ್ರಕೊಂಡ್ಬಿಡ್ಬೇಕಂಗೆ.
ಓ, ಹಿಂಗ್ ಮಾಡ್ದ ನೀನು? ಅಲ್ಲಿ ಕೆಂಪಾಗಿ ಏನಾದ್ರು ಕಾಣ್ಸುತ್ತಾ? ಇಲ್ಲ,
ಕಂತ್ರಿ ನಾನು.
ನಂಗೊತ್ತೇ ಬಿತ್ರಿ ಛತ್ರಿ. ಕ್ಯಾಪ್ ಕ್ಲೋಸ್ ಮಾಡಕ್ ಬರಲ್ಲ, ಪ್ರ್ಯಾಂಕ್ ಮಾಡಕ್ ಹೋಗ್ತವೆ.
ಗೈಸ್, ಡನ್ ವಿತ್ the ಡಬ್ಬ. ಬನ್ನಿ ಇವಾಗ ಮಸ್ತ್ ಮಜಾ
ಸಂಜೆ ನಂಗೆ ಏನಾದ್ರು
ಆಯ್ತಲ್ಲ. 60 ರೂಪಾಯಿ ಬಾ.
1 ರೂಪಾಯಿ ಖರ್ಚು ಮಾಡಲ್ಲ, 1 ರೂಪಾಯಿ ಬಿಚ್ಚೋದೇ ಇಲ್ಲ ಅಂತಾಳೆ.
Guys, I am very much excited. ಯಾರ್ಯಾರು ಎಷ್ಟೆಷ್ಟು ಭಯ ಪಡ್ತಾರೆ ಅಂತ.
ನನ್ಗಿಲ್ಲ. ಆ ಹುಡ್ಗನ ಹತ್ರ ಇಸ್ಕೊಂತಿರ್ಬೇಕಾದ್ರೆ ಸ್ವಲ್ಪ ಜನ ನೋಡ್ಬಿಟ್ರು.
ಹಾ, ಸ್ವಲ್ಪ ಜನ ನೋಡಿದ್ರು, ಬಟ್ ಎಲ್ಲಾರು ನೋಡಿಲ್ವಲ್ಲ.
ನಮ್ಮಮ್ಮ ನೋಡಿಲ್ಲ, ಅವ್ರಿಗೇನಾದ್ರು ಹೇಳ್ಬೇಕಲ್ಲ ಯಾರಾದ್ರೂ ಸೈಕಲ್ ಬಿಟ್ಕೊಂಡು.
ನಮ್ಮಮ್ಮನ ಸೈಡಲ್ಲಿ ಕರ್ಕೊಂಡು, ಅಮ್ಮ ಇದು ಯಾಕೋ ತಗ್ಯಕ್ ಆಗ್ತಾ ಇಲ್ಲ ಅಮ್ಮ.
ಅಷ್ಟೇ, ನೀನ್ ಓವರ್ ಆಕ್ಟಿಂಗ್ ಮಾಡಿದ್ರೆ ಗೊತ್ತಾಗತ್ತೆ. ಅಮ್ಮ, ಇದು ಬೇಲ್ಪುರಿ ಐತೆ, ತಗೋತೀನಮ್ಮ.
ಮಾವಿನಕಾಯಿ ತಿನ್ಬೇಕು ಅಂತ ಏನು ತಿಂದಿಲ್ಲ ಅಂತಿದ್ಲು. ಸೊ ಅವಳಿಗೆ ಮಾವಿನಕಾಯಿ ಇಸ್ಕೊಟ್ವಿ. ಸಾರಿ, ಇಸ್ಕೊಟ್ಟೆ ಅಲ್ಲ, ಅವಳೇ ತಗೊಂಡ್ಲು. ಇಲ್ಲ, ಅಮ್ಮ ಕಾಸಲ್ಲಿ ತಗೊಂಡ್ಲು.
ಅಪ್ಪ ಕಾಸು.
ಆ ಅಪ್ಪ ಕಾಸಲ್ಲಿ ತಗೊಂಡ್ಲು.
ನಾನು ಅದ್ ಹೇಳಕ್ ಬರ್ತಿಲ್ಲ, ಅದು ಹೇಳಿದ್ದು.
ಬಂದಿರೋ ಪ್ರಾಬ್ಲಮ್ ಏನಂದ್ರೆ, ಇಲ್ಲಿ ಶಾಲ್ ಹಾಕೊಂಡಿರೋರೆಲ್ಲ ನಮ್ಮವ್ರೆ, ಆದ್ರೆ ಎಲ್ರು ಒಂದೇ ಕಡೆ ಅವ್ರೆ. ಅದಕ್ಕೆ ಸೈಡ್ ಕರ್ಕೊಂಡೋಗಿ ಒಬ್ಬೊಬ್ರಿಗೆ ಮಾಡ್ಬೇಕು ಈಗ.
ಯಾರಮ್ಮ ಅದು?
ಮ್ಯಾಂಗೋ ಕಾಸು ಕೊಟ್ಟಿದ್ದು ಓನರ್ ನಾನು.
ಲಾಸ್ಟ್ ಹುಡುಗರು ಅದು ಜಗಳ ಆಡ್ಕೊಂಬಿಟ್ಟ ಅಲ್ಲಿ.
ಯಾಷ್ಟು ಹುಡುಗ
ಹುಡುಗರಿಲ್ವಾ, ಜಗಳ ಆಡ್ಕೊಂಬಿಟ್ಟ ಹೇಮಂತ.
ಏನಕ್ಕೆ?
ಕಿರಿಕಾಗೋಯ್ತು, ಅವ್ನು ನನ್ ಗುದ್ದ, ನನ್ಗೆ ಅವ್ನ್ ಗುದ್ದ.
ಅವ್ನು ಚಾಕ ಆಯ್ತಾ, ನಾನು ಬಂದ್ಬಿಟ್ಟೆ ಸುಮ್ಮನೆ. ನನ್ನ ಹತ್ರ ಚಾಕ ಇದ್ರೆ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ದಿನ ದಿನಕ್ಕೆ ದೇವ್ರು ನೋಡ್ಕೊಂಡು ಹೋದ್ರೆ ಜಗಳ ಮಾಡೋದಕ್ಕೇನೆ.
ಇದ್ರಲ್ಲಿ ಅವ್ನ್ ಬಿರಿಯಾನಿ ಕೊಟ್ಟ
ಅಂತಿಲ್ಲ.
ತಕೊಳ್ಳು. ಏನ್ ಕೊಟ್ಟ ಏನೋ ಶಿವ ಶಿವ, ಸಾವಿರ ಚಾಕ ಹತ್ತಿದೆ ಇಷ್ಟು ಉದ್ದ. ಹೇಳ್ಕೊಂಡು ಚಿಚ್ಚಕ ಬಂದ್ಬಿಡೋದು. ಯಪ್ಪ, ಯಪ್ಪ, ಯಪ್ಪ. ಶಿವ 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 ಶಿವ.
ಅದಕ್ಕೆ ಏನಂತ ಇವ್ ತಕೊಳ್ಬೇಕಂತ.
ಏನಿದು?
ಏನು
ತೆಗಿಯಮ್ಮ ಬೇಗ.
ಏನು ಇಷ್ಟು ಟೈಟ್ ಆಗಿದೆ ಬೇಲ್ಪುರಿ?
ಪರವಾಗಿಲ್ಲ ತೆಗಿ.
ಬರ್ತಾ ಇಲ್ಲ.
Flashback.
ಅಮ್ಮ ಒಂಚೂರಾದ್ರೂ ಎದುರ್ಕೊಳ್ಳಮ್ಮ.
ಇಷ್ಟ್ ದೊಡ್ಡ ಸಾಕಿದ್ಯಾ?
ಅಲ್ಲ ಹುಡುಗ ಅಂತ ಅದ ಹುಡುಗನೇ, ಆ ಹುಡುಗಂದೆ ಅದು ನಮಸ್ಕಾರ ಬಿಡ್ತಾಳೆ.
ಅಯ್ಯೋ
ನಿಮ್ದು ಯಾವ್ದ್ರ ನಾನು ಎಷ್ಟ್ ಸತಿನ ಕೊಡೋದು ಇವಳಿಗೆ, ಅದನ್ನು ಹಾಕೆ ಫಸ್ಟ್.
ಅಮ್ಮ ತಾಯಿ.
ಈ ರೇಂಜ್ಗೆ ದುಡ್ಡು ಕೊಡ್ಲೇಬೇಕು.
ಏಯ್ ಅಲ್ಲಿರೋ ಹಾಪ್ ತಗೊಂಡೆ ಮಾಡೆ ಹೇಳ್ತೀನಿ.
ಏ ಅಲ್ಲಿರೋ ಕೊಡ್ತಾ ಇಲ್ಲ ಮಗನೇ.
ಭಯ ಭಯ ಪಡಿಸ್ತಾಳೆ.
ಏಟು
I love
ಸುಮ್ಮನೆ ಜೊತೆ ಅವರು ಓಡ್ತವ್ರೆ. ಅಲ್ಲಿ ಬಸ್ ಅವ್ರಿಗೆಲ್ಲ ಟೈಮ್ ಆಯ್ತು, ಹಾರನ್ ಹೊಡಿತವ್ರೆ. ಇವ್ರು ಇವಾಗ ಎಲ್ಲೋ ಹೋಗೋರೆ, ಎಲ್ಲಿ ಅಂತಾನೂ ಕಾಣಿಸ್ತಾ ಇಲ್ಲ.
ಹೇಳು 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 ಹೇಳು.
ಹೇಳ್ಬಿಟ್ಟೆ ಹೇಳ್ಬಿಟ್ಟೆ ಹೇಳ್ರಪ್ಪ ಯಾರನ್ನ ನನ್ನ ಮಾತ.
ಇಲ್ಲ ನೀನೇ ಹೇಳ್ಬೇಕು.
ಮತ್ತೆ ಇನ್ನೊಂದ್ಸರಿ ಹೇಳ್ತಿದ್ದೇನೆ, dear friends.
ಇಲ್ಲ ಇಲ್ಲ, hello my dear friends.
Hello my dear friends, hello my dear friends.
ಇಲ್ಲ ಇಲ್ಲ, ಇನ್ನೊಂದ್ಸರಿ ಜೋರಾಗಿ ಹೇಳ್ಬೇಡ.
ಅಯ್ಯೋ, ಇನ್ನೆಷ್ಟೇ ಹೇಳಪ್ಪ, ನನ್ನ ಮಗ ಯಾವನ್ ಫೋನ್ ಕಂಡಿಡಿದ್ನೋ ಗೊತ್ತಿಲ್ಲ ನನಗೆ.
ಹೇಳು ಹೇಳು ಹೇಳು.
ನನ್ನ ಜೀವನ ಅರ್ಧ ಮಾಡಾಕ್ಬಿಡ್ತಾರೆ ಇವರು. ಇರ್ಲಿ my dear friends, ಈಗ ನಾಮ ಚಿಲ್ಮೆಗೆ ಹೋಗ್ತಾ ಇದ್ದೀವಿ.
ಅಷ್ಟೇ ಅಷ್ಟೇ, ಸಾಕ್ ಸಾಕ್ ಸಾಕ್, ಕುತ್ಕೋ. ಬರ್ಲಿ ಜೋರಾಗಿ ಚಪ್ಪಾಳೆ. ಏ ಪವಿ ಮೆತ್ತಗೋಗೆ, ಬೆಟ್ಟ ಅಲ್ಲಾಡ್ತಿದೆ.
ನೀನ್ ನಡೀತಿದ್ರೆ ಬೆಟ್ಟನೇ ಮುರಿದೋಗ್ತೈತೆ ಬಾಮ.
ದೇವರಾಯನದುರ್ಗ ಬೆಟ್ಟನ ಹತ್ತಾ ಇದೀವಿ. ಏನಾರು ಮಾತಾಡ್ಮಾ, ಓ ಏನಾರು ಮಾತಾಡು, ಮಾತಾಡು. ಬೇವರ್ಸಿ ಅಂತ ಫುಲ್ ಜೋಶಲ್ಲಿ ಬೈ ನೋಡೋಣ. ಬೇವರ್ಸಿ.
ಹೇಗೆ ಸುಮ್ಮನೆ ನಿಮ್ಮ ಅಮ್ಮಗೆ ಅಷ್ಟು ಕಿರಿಸ್ಕೊಳ್ತಾ ಇದೀಯಾ? ಹಿಂಸೆ ಕೊಡೋದ ತಮಾಷೆ ಮಾಡ್ತಾ ಇದೀಯಾ?
ಇಲ್ಲೆಲ್ಲ ಹಿಂಗಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಅದೃಷ್ಟಕ್ಕೆ ಲಾಸ್ಟ್ ದರ್ಶನ ನಮಗೆ ಸಿಕ್ತು. ಇವಾಗ ಮುಗಿಸ್ಕೊಂಡು ನೆಕ್ಸ್ಟ್ ಡೆಸ್ಟಿನೇಷನ್ ಹೋಗ್ಬೇಕು.
ಅಂದ್ರೆ
ಸುಸ್ತಾಗಿಲ್ಲ,
ಸುಸ್ತಲ್ಲ ಅದು ಸುಸ್ತು.
ಒಳ್ಳೆ ಸ್ಪಾಟ್ ಇದೆ. ಸೊ ಎಲ್ರು ಪಿಕ್ಸ್ ತಗೊಳ್ಳೋದ್ರಲ್ಲಿ ಬಿಸಿ. ಆದ್ರೆ ನಮ್ಮ ಅಪ್ಪ ಅವ್ರನ್ನೆಲ್ಲ ನಡೀರಿ ನಡೀರಿ ಅನ್ನೋದ್ರಲ್ಲಿ ಬಿಸಿ. ನೋಡಿ ನಮ್ಮ ಅಪ್ಪನ tension, I can feel daddy. ಕರ್ಕೊಂಬರೋದಲ್ಲ, ಅವ್ರನ್ನ ಕ್ಷೇಮವಾಗಿ ಕರ್ಕೊಂಡೋಗಿ ಬಿಡೋದು ಕೂಡ ನಮ್ ಜವಾಬ್ದಾರಿ ಆಗಿರುತ್ತೆ ಅನ್ನೋ ಟೆನ್ಷನ್ ನಮ್ಮ ಅಪ್ಪಂಗೆ. ಬುಲ್ಬುಲ್ ಬಾ ಬಾ. ನಾನು ನನ್ನ Bulbul had a good time ಅಲ್ವಾ ಬುಲ್ಬುಲ್? ಇವಾಗ ಇನ್ನೊಂದು ಸ್ಪಾಟ್ಗೆ ಹೋಗ್ಬೇಕಂತೆ, ಬಟ್ ವ್ಯೂ ಲಾಕ್ ಹಾಕ್ಬಿಟ್ಟಿದ್ದಾರೆ ಗೈಸ್. ಲಾಕು 5:30 ಲಾಸ್ಟ್ ಅಂತ ಅಂದಿರು, ನಾವ್ ಇನ್ನೂ ಲೇಟಾಗಿ ಬಂದಿದೀವಿ, ಅದಕ್ಕೆ ಲಾಕ್ ಹಾಕ್ಬಿಟ್ಟಿದ್ದಾರೆ. ನಮ್ಮ ಮಂಜನ ಇರ್ಬೇಕಾದ್ರೆ ನಮ್ಗೇನ್ ಭಯ ಅಷ್ಟೇ.
ಅಷ್ಟೇ, ಯಾರೊಬ್ಬರು ಫೋನ್ ಮಾಡೋದು ತಗ್ಸೋದು.
ಬೀಗ ಹೊಡ್ದಾಕಣ ಅಂತೆ, ಇವಳನ್ನ ಹಿಡ್ಕೊಂಡು ಹೋಗ್ರಿ.
ಇವರಿಬ್ರು ಮನೇಲಿ ಉಪ್ಪಿನಕಾಯಿ ಕಳ್ತನ ಮಾಡಿದ್ರೆ ಜೈಲ್ಗೆ ಹಾಕೋರು, ಅರೆಸ್ಟ್ ಮಾಡಿ ಅಂತ. ಇವರಿಬ್ರು ದೇವಸ್ಥಾನದ ಉಂಡಿಲಿ ಕಳ್ತನ ಮಾಡಿದಾರೆ ಅಂತ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದ್ರಿ.
ಗೈಸ್, ಅವ್ರನ್ನ ಹೆಂಗೋ ಕಷ್ಟಪಟ್ಟು ಸಮಾಧಾನ ಮಾಡಿಸಿ ಬಿಡಿ ಅಂತ ಕೇಳ್ಕೊಂಡು ನಮ್ಮ ಮಂಜನದಿಂದ ನಾವ್ ಆಚೆ ಬಂದ್ಬಿಟ್ವಿ. Thank you, thank you, thank you.
ಜೈಲ್ಗೆ ಹಾಕಿದ್ರು, ಬಿಡ್ಸ್ಕೊಂಡ್ ಬಂದಿದ್ದೀನಿ.
ಹೌದಂತೆ, ಹೆಂಗೋ ಆಚೆ ಬಂದ್ವಿ. ನಾನ್ ಅನ್ಕೊಂಡೆ ಅಲ್ಲೇ ನಾವು ಅಲ್ಲೇ ಇರ್ತೀವಿ, ಅವ್ರು ನೋಡ್ರೆ ಬಿಡದೆ ಬಿಡದೆ ಇಲ್ಲ ಅಂತ ಹೇಳ್ತಿದ್ರು. ಅವ್ರು ನೋಡ್ರೆ ಅಲ್ಲಿ ಬಿಡೋದೇ ಇಲ್ಲ ಬಿಡೋದೇ ಇಲ್ಲ ಅಂತಿದ್ರು. ಇಷ್ಟ ಜನ ಪ್ರಾಣ ಎಲ್ಲ ನಮ್ಮ ಹೊರೆಯಾಗಿತ್ತಲ್ಲ, ಸೊ ಅದಕ್ಕೆ ಕಾಪಾಡ್ಬಿಟ್ಟೆ. ಜೈ ಶ್ರೀರಾಮ್. ಲಾಸ್ಟ್ ಟೈಮ್ ಬಂದಾಗ ಸನ್ಸೆಟ್ ನೋಡ್ಕೊಂಡೇ ಹೋಗಿದ್ವಿ, ಬಟ್ ಈ ಟೈಮ್ ಗೊತ್ತಿಲ್ಲ. ಎಲ್ರು ಫೋಟೋ ಹಿಡಿಯೋದ್ರಲ್ಲಿ ಬಿಸಿ, ಯಾರು ನನ್ ಫೋಟೋ ಹಿಡ್ಕೊಂತ ಇಲ್ಲ, ನಂಗೆ ಅದು ಬೇಜಾರು. ಯಾರಲ್ಲಿ ಸೌಂಡ್ ಮಾಡ್ತಾ ಇರೋದು? ಬನ್ನಿ ಬನ್ನಿ. ಅಲ್ಲ ನಮ್ಮಮ್ಮ ನಿಮ್ಗೆ ಏನಾದ್ರು ಬೇಕಾ ಅಂತು. ನನ್ಗೆ ಪವಿಗೆ ಏನೂ ಬೇಕಿರ್ಲಿಲ್ಲ, ಅಲ್ಲಿ ತಗೊಂಡ್ರೆ ಇವಾಗ ಲೇಟ್ ಆಗುತ್ತೆ, ಅದಕ್ಕೆ ಬೇಡ ಅಂದ್ವಿ. ನಮ್ಮಮ್ಮ ಏನಮ್ಮ ನಿನ್ ಡೈಲಾಗ್ ಹೇಳಿದ್ದು?
ಏಳು ಯಮ್ಮಣ್ಣೆಲ್ಲ ತಿಂದ್ರಲ್ಲ ಅಂತ ಹೇಳ್ಬಿಟ್ಟು.
ಆಕ್ಚುಲಿ ನಮ್ಮ ಅಮ್ಮಂಗೆ ಹೊಟ್ಟೆ ಹಸಿತೆ, ಅದು ಬಾಯ್ ಬಿಟ್ಟೆ ಹೇಳ್ಬೋದು, ನನ್ಗೇನೋ ಬೇಕು ತಗೊಂಬನ್ನಿ ಅಂದ್ರೆ ತಗೊಂಬಂದ್ ಕೊಡಲ್ವಾ? ಎಲ್ಲ ಇಂಡೈರೆಕ್ಟ್ ಆಗಿ ಅವತಾರಗಳು ಈ ಅಮ್ಮಂದು. ಈ ಅತ್ತಮ್ಮಂಗ್ ಕಾಸು ಕೇಳಿದ್ರೆ ಕಾಸು ಕೊಡಲ್ಲ 1 ರೂಪಾಯಿ. ಸೊ ತಮ್ಮನ್ ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ, ನನ್ ಡುಮ್ಮ ಸಾಯಿಸ್ಬಿಡ್ತಾನೆ. ಆ ಬಂತು ಬಂತು ಬಂತು. ನನ್ಗೆ ಕೊಡ್ತ ಅಮ್ಮ, ನನಗ್ ಕೊಡ್ತ ಬಾಬು ಅಣ್ಣ, ನನಗೆ ಎಲ್ರಿಗೂ ಕೊಡ್ತಾವ್ರೆ, ನನಗ್ ಕೊಡ್ತಾ ಇಲ್ಲ. ಬಿಸಿ ಬಿಸಿ ಇವ್ನ ಯಾಕನಾ ನೋಡಿ ಇವಾಗ ಆಟ ಆಡಿಸ್ಬಿಟ್ಟು.
ಕೊಡು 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 ಯಾರು ಕೊಡು.
ನಂಗ್ ಬೇಡ ಮಾಡೋಣ.
ಸುಮ್ಮನೆ ಜೋಕ್ ಮಾಡ್ತಾರೆ.
ಅವಳು ಬೇಡ ಮತ್ತೆ ಬರ್ತಾ ಇದ್ಲು. ಬಿಸಿ ಬಿಸಿ.
ಬಿಸಿ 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 ಬಿಸಿ. ನಂಗ್ ಕಣ್ಣಲ್ಲಿ ನೀರೇ ಬಂದ್ಬಿಟ್ಟು, ಅಷ್ಟು ಖಾರ ಇದೆ ಇದು. ಅಬ್ಬಾ ಖಾರ ಖಾರ. ಗೋಳಿ ಸೋಡಾ ತಗೊಂಡೆ ನಾನು, ನನ್ನ ಫೇವ್ರೆಟ್.
ಏಮನ್ ಜ್ಯೂಸ್ ತಗೋ ಬಾ.
ಹಾಗೆ ಮಾಡ್ಬಿಟ್ಟ. ನಾವೇನ್ ಮಾಡಿದೀವೋ ಇಲ್ವೋ, ಬಂದಿದ್ ಕಡೆ ಎಲ್ಲ ನೋಡಿ, ಬಂದಿದ್ ಕಡೆ ಎಲ್ಲ ಕರೆಕ್ಟ್ ವ್ಯಾಪಾರ ಮಾಡ್ತಾರೆ. ನಾವ್ ಎಷ್ಟು ಡೆಡಿಕೇಟೆಡ್ ಅಂದ್ರೆ ಮಾರ್ಕೆಟ್ ಅಲ್ಲಿ ನಾವ್ ವ್ಯಾಪಾರ ಮಾಡ್ತೀವಿ, ಹೊರಗಡೆ ಬಂದ್ರೆ ಬೇರೆಯವ್ರಿಗೆ ವ್ಯಾಪಾರ ಕೊಡ್ತೀವಿ ಅಷ್ಟು ಅಲ್ವಾ ತಮ್ಮ? ಏನಾಯ್ತಪ್ಪ?
ಟೈಮ್ ಆಯ್ತಮ್ಮ, ಇನ್ನ ಹೋಗ್ಬೇಕು.
ಗೈಸ್, ನಮ್ಮಪ್ಪ ಫುಲ್ ಟೆನ್ಷನ್ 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 ಅಲ್ಲಿ ಇದ್ದಾನೆ ನೋಡಿ. ನಮ್ಮನ್ ಬಿಟ್ಟು ತಿಂತಾರೆ, ಈಗ ನಂಗೆ ಕೊಡ್ತೀಯಾ ಇಲ್ಲ?
ತಿನ್ನಿ, ಅದ್ರಲ್ಲೇನಿದೆ ಎತ್ಕೊ.
ಹಿಂಗೆ ಮಾರ್ಕೆಟ್ ಜನ ಹತ್ರ ಹಿಂಗೆ ಕೇಳೋದು ತಿಂತಾ ಇರೋದು.
ಬಜೆಟ್ ಫ್ರೀ, ಎಲ್ಲಾರ ಹತ್ರ ಆಯ್ಕೊಂತಲೆ ತಿಂತಾಳೆ, ಆಮೇಲೆ ಹೊಟ್ಟೆ ತುಂಬ್ತು ಅಂತ ಮಲ್ಕೊಂತಾಳೆ.
ಬಜೆಟ್ ಫ್ರೆಂಡ್ಲಿ, ಬಜೆಟ್ ಫ್ರೆಂಡ್ಲಿ ಅಲ್ಲ, ಬಜೆಟೇ ಇಲ್ಲ, ನೋ ಬಜೆಟ್. ನಂದಿರ್ನೆಲ್ಲ ಕರ್ಕೊಂಡ್ ಬಂದ್ಬಿಟ್ರೆ ಅವರೇ ಖರ್ಚು ಮಾಡ್ತಾರೆ, ನಾನ್ ಬರೀ ತಿನ್ನೋದ್ ಮಾತ್ರ.
ಕಾಲ್ ಬಿದ್ದೆ ಮುಳ್ಚುಚ್ಕೊಂತ.
ಮುಳ್ ಚುಚ್ಕೊಂತ ಬಾ, ಎತ್ಕೊಂಡ್ ಹೋಗ್ತೀನಿ ಬಾ. ಎತ್ಕೊಂಡ್ ಹೋಗ್ತೀನಿ, ಬಾ.
ನಿಜ ಎತ್ಕೊಂಡು ಹೋಗ್ಬೇಕು.
ಏನ್ ಅನ್ಕೊಂಡಿದ್ಯಾ ನಾನು? ಗೈಸ್, ನನ್ ತಂಗಿ ನಾನು ಹೇಳಿದ್ರೆ ಎತ್ಕೊಂಡು ಹೋಗ್ತೀನಿ ಅಂತ, ನಾನು ಬಿಡಲ್ಲ ಗೈಸ್. ಬಾ ಪವಿ. ಏನ್ ರೀಲ್ ಗೈಸ್, ಓ ಮೈ ಗಾಡ್. ಏಯ್ ಒಯ್ ಒಯ್, ಸಖತ್ತಾಗಿ ಮಾಡ್ತಾವ್ರೆ ಒಟ್ನಲ್ಲಿ. I like their coordination. ಏ, ಇವಳನ್ನ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದೀನಿ.
ಸದ್ಯ ಬೀಳಿಸ್ತಾ ಸದ್ಯ.
ಏನ್ ನಿನ್ ಬಾಧೆ?
ನಮ್ಮ ಅಪ್ಪನ ಜೊತೆ ಒಂದ್ ಫೋಟೋ ಇಲ್ಲ ಇಲ್ಲಿ.
ಓ, ಎಂತ ಆದರ್ಶ ದಂಪತಿಗಳು, ಆದರ್ಶ ದಂಪತಿ. ಅಲ್ಲಿ ನೋಡಲ್ಲಿ ಯಾವ್ದೋ ಹುಡುಗಿ ಜೊತೆ ಮಾತಾಡ್ಕೊಂಡ್ ಬರ್ತಾ ಇದ್ದೆ. ನಾನು ಹೇಳಿದ್ರೆ ನೀನ್ ಕೇಳಲ್ಲ, ಅಲ್ಲಿ ನೋಡಲ್ಲಿ ಮಾತಾಡ್ಕೊಂಡ್ ಬರ್ತಿರೋದು.
ಮಾತಾಡ್ಲಿ ಬಿಡೆ.
ಮಾ, ನಿನ್ಗೆ ಪೊಸೆಸಿವ್ನೆಸ್ ಅನ್ನೋದಿಲ್ಲ ಮಾ, ಜೀವನದಲ್ಲಿ ಅವೆಲ್ಲ ಇರ್ಬೇಕು. ನಿಂಗ್ ಸಂಸಾರ ಮಾಡೋದ್ ನಾನು ಹೇಳ್ಕೊಡ್ತೀನಿ ಇರು. ಫೀಲ್ ಆಗ್ತೈತೆ.
ನಾನಿಲ್ಲ ಅನ್ಬಿಟ್ಟ.
ನೀನ್ ಇಲ್ಲ ಅನ್ಬಿಟ್ಟಲ್ಲ, ನಿನ್ ಜೊತೆ ಒಂದ್ ಫೋಟೋ ಇಲ್ವಂತೆ, ಅಲ್ಲಿ ಬೇಗ ನಿಂತ್ಕೊ, ಒಂದ್ ಹಿಡ್ದು ಬಿಡ್ತೀನಂತ. ಮಗಳೇ ಥು. ಮಾ, ಅಲ್ಲಿ ನಿಂತ್ಕೊಮ್ಮ ಬೇಗ.
ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ.
ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಾವ ದೇವಸ್ಥಾನ ಅಂತ ಗೊತ್ತಿಲ್ದಿರ ಕದ್ಲು ತಿಂತವ್ರ ಜನಗಳು. ನಾವು ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದ್ವಿ. ಪ್ರಸಾದ ಸಿಕ್ತು ನಂಗೆ. ಸ್ವೀಟ್ ಸ್ವೀಟ್ ಅಂತಿದೆ, ಸ್ವೀಟ್ ಸಿಕ್ತು. ಪವಿ, ನಿಂದ ಏನ್ ಪವಿ? ಇವಳ್ದೇ ಒಂದ್ ಲೋಕದಲ್ಲಿ ಇರ್ತಾಳೆ ಯಾವಾಗ್ಲೂ ಇವಳು. ನಾವು ಘಾಟಿಗೆ ಬಂದಿದೀವಂತೆ. ಅಂಡ್ ಇವಾಗ ಬೇಗ ಹೋಗಿ ಹೋಗಿ ಅಂತಿದ್ದಾರೆ, ಯಾಕಂದ್ರೆ ದರ್ಶನ ಇರಲ್ವಂತೆ. ಬೇಗ ಹೋಗಿ ಹೋಗಿ. ಅಮ್ಮ, ನನಗೆ ಎಲ್ಲ ಒಂದೊಂದು ನಿಮಿಷದಲ್ಲಿ ದರ್ಶನ ಮಾಡಿ ಮಾಡಿ ಸಾಕಾಗೋಯ್ತು.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಹೊಟ್ಟೆ ಹಸಿತೈತಾ? ಇಲ್ಲ, ಕಾಲ್ ನೋವ್ತೈತೆ. ಗೈಸ್, ನಮ್ ಕೃಷ್ಣ ಸುಂದ್ರಿ ಒಂದ್ ರೇಂಜಿಗೆ ಟಯರ್ಡ್ ಆಗೋಳೆ. ಸೊ ಇವಾಗ ಇಲ್ಲೆಲ್ಲ ಬಸ್ ನಿಲ್ಸಿದೀವಿ, ಅಲ್ಲಿ ಊಟಕ್ಕೆ ಹಾಕ್ತಿದಾರಂತೆ. ಹಿಡ್ದಿದೀನಿ. ಓಕೆ
ನಮ್ಮ ಮಗಳಿಗೆ ನೋಡ್ರು.
Okay done. Guys, ನಮ್ ತಾತನು ಬರ್ಬೇಕಿತ್ತಂತೆ ವಿಡಿಯೋದಲ್ಲಿ, ನೋಡ್ಬಿಡಿ. ಊಟ ತಿಂದ್ಬಿಟ್ಟು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ ಗೈಸ್.